ಬರ್ತಾ ಇದೆಯಾ? ತಂದೂರಿನೇ ಬರಬೇಕು.
ಬಿಳಿ ಅದು ಡ್ರೈ ಇದ್ ಮಾಡ್ತೀವಲ್ಲಪ್ಪ, ಉರಿತೀವಲ್ಲಪ್ಪ, ಒಂದ್ ನಿಮಿಷ ಉರಿತೀವಲ್ವಾ, ಹುರಿದಿದ್ಮೇಲೆ ಮಸಾಲೆ ಹಾಕಿದ್ಮೇಲೆ ಮಸಾಲೆಲ್ಲಿ ಬೇಯ್ಬೇಕು ಅದು.
ಎತ್ತು ಯೋಗಿ ಬೇಯ್ಬೇಕು ಬಿಡು.
ಸಾಲ್ಟ್ ಹಾಕೋಸಿ.
ಲೌಡೆ ಕೆಬಾಲ್ ಸರಿ ಇದೆ, ಸುಮ್ಮನಿರು.
ಸಾಲ್ಟ್ ಇಲ್ಲ ಲೇ ಬಿಳಿಯ.
ಈಗ ಅಲ್ಲಿ ನೋಡ್ಕೊ ಬಂದ್ಬಿಟ್ಟು ಇಲ್ಲಿ ಮಸಾಲೆ ಬೇಯ್ಬೇಕು ಫಸ್ಟ್.
ಹಾಕಪ್ಪ. ಏಯ್ ಒಂದ್ ಸ್ವಲ್ಪ ಸಾಲ್ಟ್ ಉದ್ರಿ ತ್ರೀ ಸಲ.
ಯಾರನ್ನ ನೋಡ್ಕೊಂಡು ಇದ್ ನೋಡಿ ಮಾಡ್ಕೊಂಡು ಮಾಡೋದಲ್ಲ ಹೇಳ್ತಿರೋದು.
ಚಿಕನ್ ಪಾರ್ಟಿ ಮಾಡ್ತಾ ಇದೀವಿ. ಇಲ್ಲಿ ಇವರು ಬಂದು ತಂದೂರಿ ಮಾಡುವಂಥ ತಂದೂರಿ
ಹೇಳ್ತಾ ಇದ್ದೀನಿ. ಲೌಡ ಇವಾಗ
ನಾವು ಸುಮಾರು ಕಡೆ ಹೊರಗಡೆ ಹೋಗಿ ಮಾಡ್ತಾ ಇದ್ದೋ, ಎಲ್ಲೂ ಆರ್ಡರ್ ಸಿಗ್ಲಿಲ್ಲ ಲಾಕ್ಡೌನು.
ಫೇಮಸ್ ಮಾಡುವಂಥ ದೊಡ್ಡೆಯವರು ಇವರು. ಇವರು ಇವರು ಲೈಟ್ಸ್ ಲೈಟ್ಸ್ ಮ್ಯಾನ್ ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದಾರೆ ದೇವ್ ತರ, ಅವರೇ ಯೋಗಿ ಅಂಡ್ ವೈಟ್ ಬೆಳೆಯ ಅಂತ.
Hi friends.
ಆಯ್ ಡೈನಾಮಿಕ್ ಹೀರೋ ದೇವರಾಜ್ ಅಂತ ಹೇಳ್ಬಿಟ್ಟು ನೋಡಿ ಅವರು ಡೈನಾಮಿಕ್ ಅವ್ರ ಸ್ಮೈಲಲ್ಲೇ ಗೊತ್ತಾಗ್ತಾ ಇದೆ ನಿಮಗೆ.
ಇವರು
ನೆಕ್ಸ್ಟ್ ಚಿಕನ್ ನೋಡಿರ್ಬೋದು ನೀವು ಈಗ ನೀವು ಚಿಕನ್ ಚಿಕೆ ಅಂತ ನೋಡಿ, ಅವರು ಚಿಕನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ನೋಡಿ ಅವ್ರು ಹೆಂಗೆ ಚಿಕನ್ ಅನ್ನು ತಿರುಗಿಸ್ತಾ ಇದ್ದಾರೆ
ಈ ಕಡೆ ನೋಡಿ ನೀವು
ನೋಡಿ ಹಂಗೆ ಚಿಕೆ ಅವರೇ.
ಇಲ್ಲೊಂದೋಣ
ಇಲ್ಲಿ.
ಮತ್ತೆ ಇವರು ಇವರು ತಂದೂರಿ ಅವರು, ಮತ್ತೆ ತಂದೂರಿ ಅವರು ಈ ಕಡೆ ಮತ್ತೆ ಬರ್ತಾ ಇದಾರೆ.
ತಂದೂರಿ ನಾಗಮಂಗಲ ಎಕ್ಸ್ಪ್ರೆಸ್
ಇವರು ಕ್ಯಾಮ್ರಾ ಎಲ್ಲಿದ್ರು ಅಲ್ಲಿಗೆ ಓಡ್ ಬರ್ತಾರೆ. ಇವ್ರಿಗೆ ಫುಲ್ ತಂದೂರಿ ಅವರು.
ನಾಗರಾಜ್ ಅಣ್ಣ ಗಿಫ್ಟ್ ಇದು.
ನೆಕ್ಸ್ಟ್
thank you ಇದ್ರ.
ಅಬ್ಬಾ
ಯಾವ ಪ್ಲೇಟ್
ಆಟೋದಲ್ಲಿ ನಮ್ಮ ಊರಿನ ಗದ್ದೆ ಕಡೆ ಬಂದಿದ್ದೀವಿ.
ಏನೇನ ಮಾಡ್ತೀಯಲ್ಲ ದೇವರಾಜು.
ಇನ್ನೊಬ್ರು ಪಾರ್ಟಿ ಬರ್ಬೇಕಿತ್ತು, ಅವ್ರು ಬರ್ತಾರೆ, ಅವ್ರು ಕರ್ಕೊಂಡ್ ಬರಕ್ ಹೋಗ್ತಾವ್ರೆ.
ನನ್ಗೆ ಹೇಳ್ಬರ್ಲಿ
ಅವ್ರ ಹೆಸರು ಬಸವರಾಜ್ ಅಂತ.
ಚಿಕನ್
ಫುಲ್ಲು ಕತ್ತಲೆ ಇರುವಂತ ಜಾಗದಲ್ಲಿ ನಾವು ಬಂದಿರೋದು.
ಅವ್ನ್ ಮಾಡ, ಅವ್ನ್ ಚಿಕನ್ ಏನು ಒಂದೊಂದಾರು ಮಾಡಿಲ್ಲ ಇದುವರೆಗೂ ಅವನು.
ಅದು ಏನ್
ಅವ್ನ ಕೈ ಚಿಕನ್ ನೋಡ್ರೆ ಕೊಟ್ಟಿದ್ರಿ
ಫುಲ್ ಕತ್ಲೆ ನೋಡಿ, ಎಲ್ಲೂ ಕತ್ಲೆ. ಇಲ್ಲಿ ಕಾಣಿಸ್ತಾ ಇರ್ತ ಲೈಟು ಮಳವಳ್ಳಿ ಕೆರೆ ಆ ಕಡೆದು.
ಯಾರ ಕೈಲಿ? ಚಿಕನ್ ಮಾಡಿಲ್ವಾ ಅವ್ನ ಮನೇಲಿ ಮಾಡೋರು.
ಇನ್ನೇನ್ ಬಂದು.
ಅವ್ನ್ ಟೇಸ್ಟ್ ನೋಡಿ ಸಾಕು, ಆಫ್ ಮಾಡ್ಬಿಡ ನೋಡು.
ಆ ಇವಾಗ ಚಿಕನ್ ತಂದೂರಿ ಹೇಗಿದೆ ಅನ್ನೋದನ್ನ ಟೇಸ್ಟ್ ಮಾಡೋಣ ಟೇಸ್ಟ್ ಮಾಡೋಣ ಇವಾಗ ತೋರಿಸ್ತೀನಿ ನೋಡಿ ಹಂಗೆ.
ಬೆಂದಿದ್ದ ಈಗ ತಾನೇ ಬೇನಿಲ್ಲ ಅಂದ. ಅಯ್ಯೋ ಬಿದ್ದೋತೆ.
ಓ ಲೈಟ್ ಆಯ್ತು.
ಬೆಂದ್ರೆ ಕೈ ಮಾಗೋಯ್ತದ ಆಮೇಲೆ.
ಇವಾಗ ಚಿಕನ್ ತಂದೂರಿನ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡೋ ಟೈಮ್ ಆಗಿದೆ.
ಹತ್ತು ಗಂಟೆ ಆಗದ, ಇನ್ನೂ ಟೈಮ್ ಆಗಿದೆ ಅಂತ.
ಚಿಕನ್ ತಂದೂರಿ
ತಂದೂರಿ ತಂದೂರಿ ನಾನ್ ಟೇಸ್ಟ್ ಮಾಡಿಲ್ಲಲ್ಲ.
ಈಗ ಇದನ್ನ ಒಂದು ಪೀಸ್ ತಗೊಂಡು ಟೇಸ್ಟ್ ಮಾಡೋಣ.
ಹೇಗಿದೆ?
ಹ್ಮ್ ಬಾಯಲ್ಲಿ ಇಡ್ತಾ ಇದ್ದಾಗೆ ತುಂಬಾ ಚೆನ್ನಾಗಿದೆ, ದೊಡ್ಡವ್ರು ಮಾಡಿರೋದು.
ಅಮೇಜಿಂಗ್. ಬಾಯಲ್ಲಿ ಇಡ್ತಾ ತುಂಬಾ ಚೆನ್ನಾಗಿದ್ಯಾ?
ಅಯ್ಯೋ, ಚಿಕನ್ ತಂದೂರಿನ ಬಾಯಲ್ಲಿ ಇಡ್ತಿದ್ದಾಗೆ ಅದು ಟೇಸ್ಟು ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ಆಗದ ಗೊತ್ತಾ? ಮಸಿ ಮಸಿ ಆಗದ ಗೊತ್ತಾ? ಮಸಿ ಅದು ಇಲ್ಲ ಅಂದ್ರೆ ಚೆನ್ನಾಗಿರ್ತದೆ.
ನೀವು ಟ್ರೈ ಮಾಡಿ. Okay, bye.